ಗಾಂಧಿ ತಂದ್ಕೊಟ್ಟ ಸ್ವಾತಂತ್ರ್ಯನ ಯಾರು ಪಾಲಿಸ್ತಾನೂ ಇಲ್ಲ, ಗೌರವಿಸ್ತಾನೂ ಇಲ್ಲ. ಮಧ್ಯರಾತ್ರಿ ಒಂದು ಹೆಣ್ಣು ಬೀದಿಗೆ ಬಂದ್ರೆ ಕಚ್ಚೋ ಬೀದಿ ನಾಯಿಗಳೇ ಜಾಸ್ತಿ. ಬಿವೆ, ಹುಷಾರ ಮನೆಗೆ ಹೋಗು.
ಅಯ್ಯ, ದಿನ ಬಾರ್ಸೋ ಸೂರ್ಯನ್ ಗಂಟೆಗೆ ಸಂಡೆ ಮಂಡೆನೆ ಗೊತ್ತಿಲ್ಲ. ಇವತ್ ಕೋರ್ಟ್ ರಜಾ.
ಏ ಅಲ್ಲಿ ನೋಡ್ರು, ಬಿಸಿ ಬಿಸಿ ಕಾಫಿ ರೆಡಿ. ಸೂರ್ಯ thanks ಅಮ್ಮ.
ಸೀಟಿ ಹೊಡೆದು ಎಬ್ಬಿಸ್ತಿದ್ ಸೂರ್ಯ ಚೀಟಿ ಬರ್ದಿಟ್ಟು ಬೇಗ ಸ್ನಾನ ಮಾಡಿ ಅಂತ ಹೇಳೋ ಐಡಿಯಾ ಸೂಪರ್ ಅಮ್ಮ.
ಹ್ಮ್
ಹ್ಮ್, ಇವತ್ತು ಸಂಡೆ, ಇವನು ಮೌನವ್ರತ ಏನಾದ್ರು ಮಾಡ್ತಾವನ?
ಅಯ್ಯೋ, ಬೇಗ ಕಾಫಿ ಕೊಟ್ರು, ಸ್ನಾನ ಮಾಡೋಣ.
ಹ್ಮ್ ಬನ್ರ ಬನ್ರ ಬೇಗ.
ಏ ಬಿಸ್ನೀರು.
ಹೇ, ಅಲ್ಲಿ ನೋಡ್ರು ಟವಲು.
ಓ, ಪೇಸ್ಟ್ ಹಾಕಿಟ್ಬಿಟ್ಟವನೇ.
ಏ ಅಲ್ಲೋಡ್ರು ಚೀಟಿ.
ತಿಂಡಿ ರೆಡಿ ಇದೆ, ಬೇಗ ಬನ್ನಿ. ಲೋ, ಬೇಗ ಬೇಗ ಸ್ನಾನ ಮಾಡ್ಕೊಡ್ರು.
ಛೇ, ಯಾಕೆ ಹಿಂಗ್ ಕೂಗೋತಾ ಇದಾರೆ? ಭಾನುವಾರ ನೆಮ್ಮದಿಯಾಗಿ ನಿದ್ರೆ ಮಾಡಕ್ಕೂ ಬಿಡಲ್ಲ. ಭಾನುವಾರ ದಿವಸ ಒಳ್ಳೆ. ಏಯ್, ಯಾಕ್ರೋ ಹಿಂಗ್? ಓಯ್, ನೀನ್ ಯಾಕೆ ಇಲ್ಲಿಗೆ ಬಂದೆ? ನಾನ್ ಹೋಗು ಅಂತ ಹೇಳಿದ್ದು ನಿಮ್ಮನೆಗೆ, ನಮ್ಮನೆಗಲ್ಲ.
ನೋಡಿ, ತಂದೆ ತಾಯಿ ಇಲ್ದೇ ಇರೋ ನನ್ಗೆ ದಿಕ್ಕಾಗಿದ್ ನಮ್ಮ ಅಣ್ಣನ್ನ ಸಾಯಿಸ್ಬಿಟ್ರು ಆ ಚಾಂಡಾಲ್ರು. ಪಾಂಡ್ಯನ್ ಮೇಲೆ ನಾನ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನನ್ನನ್ನ ಸಾಯಿಸಕ್ ನೋಡಿದ್ರು. ನೀವ್ ನನ್ನ ಕಾಪಾಡ್ಲಿಲ್ಲ ಅಂದಿದ್ರೆ ಪ್ರಾಣ ಮಾನ ಎರಡು ಕಳ್ಕೊತಾ ಇದ್ದೆ.
ಸರಿ ಸರಿ, ಅಳ್ಬೇಡ. ನೀ ಎಲ್ಲಿ ಹೋಗ್ಬೇಕು ಹೇಳು, ಕಳ್ಸ್ಕೊಡ್ತೀನಿ.
ಕೆಲಸ ಕೊಟ್ಟು ಇರೋಕ್ ಜಾಗ ಕೊಡಿ.
ಏನ ಕೆಲ್ಸನ? ನಾನ ಇದು ಬ್ಯಾಚುಲರ್ಸ್ ಇರೋ ಮನೆ, ಹೆಂಗಸ್ರಿಗೆ ಜಾಗ ಇಲ್ಲ, ಇರ್ಲೂಬಾರ್ದು.
ಅಂದ್ರೆ ನಿಮ್ ಬಾಡಿ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ?
ಏನ್ ರೇಗಿಸ್ತಾ ಇದೀಯಾ?
ಈ ಮನೆ ಬ್ರಹ್ಮಚಾರಿಗಳ ಮನೆನೇ ಸರಿ. ಹುಡುಗಿನ ಮನೇಲಿ ಇಟ್ಕೊಂಡು ಬ್ರಹ್ಮಚಾರತ್ವನ ಯಾರ್ ಸರಿಯಾಗಿ ಪಾಲಿಸ್ತಾರೋ ಅವರೇ ನಿಜವಾದ ಬ್ರಹ್ಮಚಾರಿಗಳು.
ಯಾಕೆ ನಾವು ಬ್ರಹ್ಮಚಾರಿಗಳಲ್ವಾ?
ಹ್ಮ್, ನಮ್ ಮನೆಗ್ ಬಂದು ನಮಗೆ ಚಾಲೆಂಜಾ? ಆ,
ಗುರು, ಹೆಂಗೂ ಮನೆ ಕೆಲ್ಸಕ್ಕೆ ಯಾರು ಇಲ್ಲ, ಇವಳಿದ್ರೆ ನಮ್ಗೆ ಸಹಾಯ ಆಗುತ್ತೆ. ಇರ್ಲಿ, ಒಪ್ಕೋಗ್ರು. ಏ ಒಪ್ಕೋಗ್ರು, ಒಪ್ಕೋಗ್ರು.
ಸುಮ್ನೆ ಕಿವಿ ಕಚ್ಬೇಡ ಕಣ. ಹಾ ಸರಿ ಸರಿ, ಕೆಲ್ಸ ಮಾಡೋದಷ್ಟೇ ನಿನ್ ಕೆಲ್ಸ, ಬೇರೆ ಯಾವ ವಿಷಯಕ್ಕೂ ತಲೆ ಹಾಕ್ಬಾರ್ದು.
ಇಲ್ ನೋಡಿ,
ಏನು
ಬಿಸಿನೀರ್ ಕಾಯಿಸಿದೀನಿ, ಬೇಗ ಸ್ನಾನ ಮಾಡ್ಕೊಂಡ್ ಬನ್ನಿ. ತಿಂಡಿ ರೆಡಿ ಮಾಡ್ತೀನಿ.
ಸಾಯಿ, ಲೋ ಸಾಯಿ, ಲೋ ನನ್ ಶರ್ಟ್ ಎಲ್ಲಿ ಇಟ್ಟಿದ್ಯಲ್ಲ ಲೋ? ಅಮ್ಮ, ಅಯ್ಯೋ ಮುರ್ದು.
ಓಯ್, ಏನೋದ್ ನಿನ್ ಗೋಳು? ಅಯ್ಯಯ್ಯಪ್ಪ,
ಓ ಅಮ್ಮ,
ಲತಾ?
ಅಯ್ಯಮ್ಮ,
ಏ ಸಾಯಿ,
ಯಾರೋ ಇದೆಲ್ಲ ಮಾಡಿದ್ದು.
ನನಗೇನ್ ಗೊತ್ತಲ್ಲ.
ನೀವೆಲ್ಲ ಹಾಳಾಗೋದ್ರು ಅವಾಗಿಂದ ಕು ನೀವಿಲ್ಲಿದ್ದೀರಾ? ಬಂದೆ.
ಏಯ್, ನೀನ್ ಇಟ್ಕೊಂಡಿದ್ದು ಮನೆ ಕೆಲಸ ಮಾಡ್ಲಿ ಅಂತ, ಎಲ್ರೂ ಜಾಸ್ತಿ ಬೀಳ್ಸ್ಲಿ ಅಂತಲ್ಲ.
ಅದು ಅದು ಮನೆ ತುಂಬಾ ಗಲೀಜಾಗಿತ್ತು, ಅದಕ್ಕೆ ಸೋಪ್ ಹಾಕಿ ತೊಳೆಯೋಣ ಅಂತ.
ಏನ್ ನಿನ್ ತಲೆ ಸೋಪ್? ಏಯ್, ಏನ್ ಈ ಬಟ್ಟೆಗ ನೆಲೆ ಒರೆಸ್ತಾ ಇದ್ಯಾ? ಇದು ಕೋರ್ಟ್ನಲ್ಲಿ ವಾದ ಮಾಡ್ಬೇಕಾದ್ರೆ ಹಾಕೊಳ್ಳೋ ಗೌನು, ಮಲಗ್ಬೇಕಾದ್ರೆ ಹಾಕೊಳ್ಳೋ ನೈಟಿ ಅಲ್ಲ.
ಹಾಕೊಂಡಿದ್ ಬಟ್ಟೆನ ಒಗ್ದು ಹಾಕ್ದೆ, ಬೇರೆ ಬಟ್ಟೆ ಇಲ್ವಲ್ಲ ಅದಕ್ಕೆ ಹಾಕೊಂಡೆ.
ತಾಗದು ಬಿಟ್ಟ ಅಂದ್ರೆ ತೆಗಿಯ ಗೌನ್ನ.
ಅಯ್ಯಯ್ಯೋ, ಇದನ್ ತೆಗೆದ್ರೆ ಮೈ ಮೇಲ್ ಬಟ್ಟೆನೇ ಇರಲ್ವಲ್ಲ.
ಕರ್ಮ ಕರ್ಮ, ನಿನಗ್ ಬಿಟ್ಟು ಇಟ್ಟಾಕದಲ್ದೆ ಬಟ್ಟೆ ಬೇರೆ ಕೊಡಿಸ್ಬೇಕು. ಸರಿ ಸರಿ, ಬಾ ಹೋಗೋಣ, ಬಾ ಹೋಗೋಣ. ನಡಿ ನಡಿ. ಹ್ಮ್ ಹ್ಮ್ ಬಾ.
ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ. ಇರೋ ಬಟ್ಟೆಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ, ನಿಮಗೆ ಯಾಕೆ ತೊಂದ್ರೆ ಅಂತ.
ತೊಂದ್ರೆ ಅಂತ ನಾನು ನಿನಗೆ ಹೇಳಿದ್ನ? ಸುಮ್ಮನೆ ತಗೋ, ಯಾವ್ದು ಬೇಕಾದ್ರೆ ತಗೋ.
ಹ್ಮ್.
ಒಂದಾನೊಂದು ಕಾಲದಲ್ಲಿ ರತಿ ಮನ್ಮಥರಿದ್ರಂತೆ, ಕಲಿಯುಗದಲ್ಲಿ ಇವರೇ ಅವರಂತೆ. ಆಹಾ ಎಂತ ಮೋಡಿ, ಆಹಾ ಎಂತ ಜೋಡಿ. ಆಹಾ ನಮ್ಮ ಸೂರ್ಯ ಶರಣಾಗೋದ್ನಲ್ಲಪ್ಪ. ಬ್ರಹ್ಮಚಾರಿ ಶರಣಾದ ಈ ಪ್ರೇಮ ದೇವಿಗೆ ವಶವಾದ, ಈ ಪ್ರೇಮ ದೇವಿಗೆ.
ಇರೋ ಮಾಡ್ತೀನಿ,
ಹಾ ಹೌದು, ನಾನೇ ರಾಮ ಮಾತಾಡ್ತಿರೋದು. ಏನಂತೆ, ಒಪ್ಕೊಂಡ್ರೆ ಬಿಟ್ಬಿಡಿ, ಇಲ್ಲಾಂದ್ರೆ ಕೈಯ ಕಾಲ ಎತ್ಬಿಡಿ.
ನಮಸ್ಕಾರ ಸರ್.
ಬನ್ನಿ.
ಸರ್, ಕೋರ್ಟ್ ಹತ್ರ ಹೇಳಿದ್ನಲ್ಲ, ಇವರೇ ಕ್ಯಾಟ್ರಾಮ ಅಂತ.
ಒಬ್ಬನಿಗೆ ಇಬ್ಬರು ಹೆಂಡತಿರಿರ್ಬೋದು, ಆದ್ರೆ ಒಬ್ಬಳಿಗೆ ಇಬ್ಬರು ಗಂಡಂದ್ರಿರ್ಬಾರ್ದು.
ಓ, ಡಿವೋರ್ಸ್ ಕೇಸಾ? ನಾ ಹ್ಯಾಂಡಲ್ ಮಾಡಲ್ಲ.
ಡೈವೋರ್ಸ್ ಅಲ್ಲ, ದುಶ್ಮನ್ನ ಕಲಾಸ್ ಮಾಡ್ಬೇಕು.
ಅದಕ್ಕೆ
ಜೈಲಲ್ಲಿರೋ ಮಾರಿಗುಡಿನ ಬೇಲ್ ಮೇಲೆ ಬಿಡಿಸ್ಕೊಡಿ.
ಒಂದೇ ಏರಿಯಾದಲ್ಲಿ ಇಬ್ರು ರವಡಿಗಳಿರ್ಬಾರ್ದು. ಅವನ ಆಚೆ ಬಂದ್ಮೇಲೆ ಕತ್ತರಿಸ್ ಬಿಸಾಕ್ಬಿಡ್ತೀನಿ.
ಹ್ಮ್ ನೀವೇ ಬೇಲ್ ಕೊಡಿಸಿ ಅವನ್ನ ಕೊಚ್ಚಾಕು ಸ್ಕೆಚ್ ಹಾಕಿದಿರಾ ಅಂತ ಆಯ್ತು. Good, interesting.
ಈ ತರ ಕೇಸ್ನ ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಮಾರಿಗುಡಿ ಹೆಣ ಬೀಳಕ್ಕೆ ಹಣ ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಇದು ಅಡ್ವಾನ್ಸ್.
ನಿಮ್ ಕತೆ ಮುಗೀತು. ಹಾ, ಬೇಲ್ನ ನಾನು ಕೊಡಿಸ್ತೀನಿ, ನಿಮ್ ಪ್ಲಾನ್ನ ರೆಡಿ ಮಾಡ್ಕೊಡಿ.
ಓಕೆ ಸರ್, ನಾವೇನ್ ಬರ್ತೀವಿ.
ಬರ್ತೀನಿ ಸರ್.
ಏ ಶಿಷ್ಯ, ಸೂರ್ಯ ಮಾರಿಗುಡಿನ ಬಿಡಿಸ್ತಾನೆ ಅಂತೀಯ?
ಅಣ್ಣ, ಹುಟ್ಟೋ ಸೂರ್ಯ ತಪ್ಪುಟ್ಬೋದು, ಆದ್ರೆ ಲಾಯರ್ ಸೂರ್ಯ ಕೇಸಲ್ಲಿ ಸೋತಿದ್ದೇ ಇಲ್ಲ.
ಒಟ್ನಲ್ಲ ಅವನ್ನ ನಾನು ಕೊಚ್ಚಾಕ್ಬೇಕು.
ಆಯ್ತು.
ಬಾ.
ಹಲೋ.
ದಾದಾ, ಸೂರ್ಯನ ಮನೆಯಿಂದ ಯಾವಾಗ್ಲೂ ಹೊಗಳಿ ಅವನ್ನ ಅಟ್ಟಕ್ಕೇರಿಸ್ತಾ ಇದ್ರಿ. ನನ್ನ ಸಾಮ್ರಾಜ್ಯಕ್ಕೆ ಅವನೇ ವಾರಸ್ದಾರ ಅಂತ ನಿಮ್ಮ ಸಾಮ್ರಾಜ್ಯನ ಮುರಿದು ಮೂಟೆ ಕಟ್ಟಿ ನಿಮ್ಮ ಮುಖಕ್ಕೆ ಮಸಿ ಬಳಿತಾ ಇದ್ದಾನೆ.
ಏನು ಬೊಗಳ್ತಾ ಇದೆಯೋ ಅದನ್ನ ನೇರವಾಗಿ ಬೊಗಳು.
ನಿಮ್ಮನ್ ಬಿಟ್ಟು ಸೂರ್ಯ ಸಪರೇಟ್ ಆಗಿ ಕೇಸ್ ತಗೋತಾ ಇದ್ದಾನೆ. ಕ್ಯಾಟ್ರಾಮನ್ ಡೀಲ್ ಒಪ್ಕೊಂಡು ಜೈಲಲ್ಲಿರೋ ಮಾರಿಗುಡಿನ ಬಿಡಿಸ್ತಾ ಇದ್ದಾನೆ. ಇನ್ಮೇಲೆ ಬ್ಯಾಂಗ್ಳೂರಲ್ಲಿರೋ ಎಲ್ಲ ರೌಡಿಗಳು ನಿಮ್ಮನ್ ಬಿಟ್ಟು ಸೂರ್ಯನ ನೆರಳಲ್ಲಿರ್ತಾರೆ. ನಿಮ್ ಕತೆ ಅಷ್ಟೇ.
ಹರೀಶ, ಸೂರ್ಯನ್ನ ಫಾಲೋ ಮಾಡು. ಅವನ ಆಕ್ಟಿವಿಟೀಸ್ ಬಗ್ಗೆ ನನಗೆ ತಿಳಿಸ್ತಾ ಇರು.